ಸಮುದಾಯ ನಿರ್ವಹಣೆಯ ಕೆರೆಗಳನ್ನು ಮರೆತು ಹೋದಾಗ ಕಣ್ತೆರೆಸುವ ಕೆಲಸವೊಂದು ಕರ್ನಾಟಕದಲ್ಲಿ ತೆರೆದುಕೊಂಡಿತು. ನಮ್ಮೂರು ನಮ್ಮ ಕೆರೆ, ನಾವೆಲ್ಲ ಭಕ್ತಿಯಿಂದ ಓಡಿ ಬರುವಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಏನಿದೆ, ಆ ಸಂಸ್ಥೆ ಕೆರೆ ಕಾಯಕಕ್ಕಿಳಿತು. ಇತ್ತೀಚೆಗೆ ಅಂದರೆ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಬರಗಾಲ ಬಂದಾಗ ಕೆರೆ ಕಾಯಕ ಆರಂಭ ಆಯಿತು ಅಂತ ನಾವು ಓದ್ತೀವಿ. ಧರ್ಮಸ್ಥಳ ಸಂಸ್ಥೆ ಕೆರೆ ಮಾಡೋಕ್ಕೆ ಶುರುವಾಯಿತು. ಆ ಕೆರೆಗಳನ್ನು ನೋಡ್ತಾ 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 ಹೋದರೆ ಇವತ್ತು ಎಷ್ಟಾಗಿದೆ? ಏಳುನೂರ ಐವತ್ತಾರು ಕೆರೆಗಳಿಗೆ ಪುನರ್ಜನ್ಮ ಕೊಡುವ ಮಹಾ ಕೆಲಸವೊಂದು ಘಟಿಸಿದೆ. ಯಾರಾದರೂ ಚರಿತ್ರೆ ಬಲ್ಲವರು, ಕೆರೆಯ ಕುರಿತು ಇತಿಹಾಸ ಓದ್ದವರು, ಕರ್ನಾಟಕದ ಕೆರೆಯ ಬಗ್ಗೆ ತಿಳ್ಕೊಂಡವರು ಇದ್ದರೆ ಕಣ್ಣು ತೆರೆದು ನೋಡಬೇಕು. ಈ ಕೆರೆಗಳನ್ನು ನೋಡ್ತಾ ನೋಡ್ತಾ ಒಂದು ಪಯಣ ಸಾಗಬೇಕು. ಯಾವ ಸಂಸ್ಥೆಯೂ ಕೂಡ, ಯಾವ ಇದು ಕೂಡ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೆರೆ ಹೂಳು ತೆಗೆದಂತಹ, ಪುನರುಜ್ಜೀವನಗೊಳಿಸಿದಂತಹ ಉದಾಹರಣೆ ಇಲ್ಲ. ಎಲ್ಲೆಲ್ಲಿ ಕೆರೆ ಆಗಿದೆ ಹಾಗಾದರೆ ಧರ್ಮಸ್ಥಳ ಸಂಸ್ಥೆಯಿಂದ? ದೂರದ ಬೀದರಿಂದ ಶುರುವಾಗಿ, ಗುಲ್ಬರ್ಗಾದಿಂದ ಆರಂಭಿಸಿ, ಧಾರವಾಡದಿಂದ, ಶಿವಮೊಗ್ಗದಿಂದ, ಸೊರಬದಿಂದ, ಹೀಗೆ ಕರ್ನಾಟಕದ ಕೋಲಾರದಿಂದ ಎಲ್ಲ ಜಿಲ್ಲೆಗಳಲ್ಲಿ ಆಗಿದೆ. ಏನು ಸಿಕ್ಕಿದೆ? ಊರಿಗೆ ನೀರು ಸಿಕ್ಕಿದೆ. ನೋಡಿ, ಮೊನ್ನೆ ಬರಗಾಲ ಬಂತಲ್ಲ, ಬರಗಾಲದಲ್ಲಿ ಕೆರೆಗಳೆಲ್ಲ ಬತ್ತಿ ಹೋದವು, ಬಾವಿಯಲ್ಲಿ ನೀರಿಲ್ಲ, ಕೊಳವೆ ಬಾವಿಯಲ್ಲಿ ನೀರಿಲ್ಲ, ಅಡಿಕೆ ತೋಟದವರು ಟ್ಯಾಂಕರ್ ಮೂಲಕ ನೀರು ಹಾಕ್ತಾರೆ ಎಲ್ಲ ಕೇಳಿದ್ವಿ. ಆದರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹೂಳು ತೆಗೆದ ಮುನ್ನೂರ ಹನ್ ಹನ್ನೊಂದು ಕೆರೆಗಳಲ್ಲಿ ನೀರಿತ್ತು. ನೋಡಿ, ನಿಮಗೆ ಹಣ ಇರ್ಬೋದು, ಬಂಗಾರ ಇರ್ಬೋದು, ಏನೇ ಇರ್ಬೋದು, ಆಸ್ತಿ ಇರ್ಬೋದು, ಬರಗಾಲದ ಹೊತ್ತಿನಲ್ಲಿ ನೀರು ಅದೇ ದೊಡ್ಡ ಆಸ್ತಿ.